ಹರೇ ಶ್ರೀನಿವಾಸ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ನಮ್ಮ ಸ್ಕೂಲು ಕಣ್ರಿ ಇದು, ನಂಗ್ಲಿನಲ್ಲಿ, ಮುಳಬಾಗಲ್ ತಾಲೂಕು, ಕೋಲಾರ, ಸಾರಿ, ಹಾಂ, ಮುಳಬಾಗಲ್ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್, ನಂಗಲಿ ಗ್ರಾಮ, ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ. ಎಲ್ಲ ಬದಲಾಗ್ಬಿಟ್ಟಿದೆ ಇದು. ಇಲ್ಲಿ ಬಿಲ್ಡಿಂಗ್ ಇತ್ತು ಆ್ಯಕ್ಚುಲಿ ನಾವು ಓದಬೇಕಾದ್ರೆ, ಕಲ್ಲು ಕಟ್ಟಡ, ಮೇಲೆ ಹೆಂಚುಗಳು, ಪಾರ್ಕಿಂಗ್ ಸ್ಲಾಟ್ ಆಗ್ಬಿಟ್ಟಿದೆ ಈಗ. ನಾವೆಲ್ಲ ನೆಲದ ಮೇಲೆ ಕೂತ್ಕೊಂಡು ಓದ್ತಾ ಇದ್ದಿದ್ದ ಕಾಲ ಅದು. ಹಾವುಗಳು ಓಡಾಡ್ತಿತ್ತು ಓದಬೇಕಾದ್ರೆ, ಕ್ಲಾಸಲ್ಲಿ ಹಾವು ಬರೋದು. ನಾವು ಪಾಠ ಮಾಡ್ತಾಯಿದ್ರೆ ಅದು ಕೂಡ ಪಾಠ ಕೇಳಬೇಕು ಅಂತ ಹೇಳಿ. ನಂಗೆ ಚೆನ್ನಾಗಿ ಜ್ಞಾಪಕ, ಇಲ್ಲೊಂದು ಬಾವಿ ಇತ್ತು, ಈಗ ಬಾವಿ ಇಲ್ಲ, ಮುಚ್ಚಿಬಿಟ್ಟಿದ್ದಾರೆ. ಅಲ್ಲಿ ಒಂದು ಬೋರ್ ಇತ್ತು, ಈಗ ಬೋರೂ ಇಲ್ಲ. ಇಲ್ಲೆಲ್ಲ ಒಂದಷ್ಟು ಹೂವಿನ ಗಿಡಗಳು. ಈ ಸ್ಕೂಲ್ ಅವರಪ್ಪ ಎಷ್ಟನೇ ಕ್ಲಾಸು?
10th sir.
ಹಾಂ, 10th ಸ್ಟ್ಯಾಂಡರ್ಡಾ?
10th.
Very good. ನಾವು ಇಲ್ಲೇ ಓದ್ದವರು. ಇಲ್ಲಿನ ಹುಡುಗರುಗಳು 10ನೇ ಕ್ಲಾಸ್ ಓದೋರು ಇದ್ದಾರೆ ಇಲ್ಲಿ. ಏನು ಇವತ್ತು special?
Special class.
Special class ಮಾಡ್ತಾ ಇದ್ದಾರಾ? Very good. ಯಾರೀಗ head master?
Sir, NLS.
NLS ಮಾಸ್ಟ್ರಾ? ಓ ಸೂಪರ್. ನಮ್ಗೆ ಇಂಗ್ಲೀಷ್ ಮಾಸ್ಟ್ರು ಅವರು. ನಮ್ಮ ಮಾಸ್ಟ್ರ್ ಇದ್ದಾರೆ ಅಲ್ಲಿ ಮೇಲೆ, ಸ್ಪೆಷಲ್ ಕ್ಲಾಸ್ ತೊಗೊಳ್ತಾ ಇದಾರಂತೆ. ಮಾತಾಡೋಕ್ಕೊಂದು ಅವಕಾಶ ಸಿಕ್ತು ನಮಗೆ. ಅಲ್ಲೇ ನಿಂತಿದ್ದಾರೆ, ಕಾಣಿಸ್ಬೋದಾ? ಓಕೆ. ಇಲ್ಲೆಲ್ಲ ಮರಗಳಿತ್ತು, ನಾವೆಲ್ಲ ಈ ಮರಗಳ ಕೆಳಗಡೆ ಓದ್ತಾ ಇದ್ವಿ.
ಇಲ್ಲ ಸರ್,
ಇಲ್ಲೇ ಕ್ರಿಕೆಟು, ಹಾಂ ಇಲ್ಲೇ ಇಲ್ಲ ಮರಗಳಿತ್ತಿಲ್ಲಲ್ಲ, ಈಗೆಲ್ಲ ರೂಮ್ಸ್ ಆಗಿದೆ. ನಾವೆಲ್ಲ ಮರದ ನೆರಳಲ್ಲಿ ಓದ್ದವರು. ಹಾಂ, ಎಲ್ಲ ರೂಮ್ಸ್ ಮಾಡಿಬಿಟ್ಟಿದ್ದಾರೆ, ಕಾಲೇಜ್ ಆಗಿದೆ. ತುಂಬ ವರ್ಷ ಆಗಿತ್ತು ನಾನು ಈ ಕಡೆ ಬರ್ತಾ ಇರಲಿಲ್ಲ.
ಮೊನ್ನೆ ಓಪನ್ ಮಾಡಿ.
ಇದರಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಈ ಗಿಡಗಳಿಗೆ ನೀರು ಹಾಕಿರೋದು ನಾವೇ ಕಣ್ರಿ. ನೀವಾಗ ಜ್ಞಾಪಕ ಬಂತು. ಏಯ್ ನಗೋದೇನಿಲ್ಲಪ್ಪ, ನಿಜ.
ನೀವಿಲ್ಲೇನೆ ಓದಿದ್ದ?
ಹಾಂ, ಮತ್ತೆ ನೋಡು, ಈ ಗಿಡಗಳಿದೆಯಲ್ಲ, ಈ ಗಿಡಗಳಿಗೆಲ್ಲ ಚಿಕ್ಕ ಹುಡುಗರಿದ್ದಾಗ ನೀರು ಹಾಕಿರೋದು ನಾವೇ, ನಮ್ಮ ಬ್ಯಾಚೆ. ಇದರಲ್ಲಿ ಸಂಪಿಗೆ ಗಿಡ ಇತ್ತಲ್ಲ, ಎಲ್ಲಿ ಸಂಪಿಗೆ ಗಿಡ ಇದೆ ಅಲ್ಲ,
ಇದಲ್ಲ ಸರ್, ಹೊಡೆದಾಕಿದ್ದೆ.
ಹೊಡೆದಾಕ್ಬಿಟ್ರ ಅದು. ಓಕೆ, ಹೋಗ್ಲಿ. ಹಾಂ, ಎಲ್ಲ ಗಿಡಗಳು. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಮ್ಮ NLS sir ಇವರು, ನಮ್ಮ ಇಂಗ್ಲೀಷ್ ಮಾಸ್ಟ್ರು. ಒಂದು ಆಯ್ ಮಾಡ್ಬಿಡಿ. Thank you sir, thank you very much.
ಇಲ್ಲಿ ಮಾಡಿ ಮೇಲೆ ಕುತ್ಕೊಂಡು ನಾವು ಓದ್ತಾ ಇದ್ವಿ. ಆ್ಯಕ್ಚುಲಿ ನಂಗೆ ಭಾಳ ಖುಷಿ ಆಯಿತು NLS sir ಸಿಕ್ಕಿದ್ದು. ಇಲ್ಲೆಲ್ಲ ನಮ್ಗವರು ಗೇಮ್ಸ್ ಆಡಿಸ್ತಾಯಿದ್ರು, ಥ್ರೋಬಾಲು, ವಾಲಿಬಾಲು ಎಲ್ಲ. ಕ್ರಿಕೆಟ್ ಆಡ್ತಾಯಿದ್ವಿ. I am not a player, ಮೊದಲೇ ಹೇಳ್ಬಿಟ್ಟಿದ್ದೀನಲ್ಲ. ನಮ್ಮ ಮಾಸ್ಟ್ರು ಬಾಯಿ ಮುಚ್ಕೊಂಡು ಹೋಗಿ ಪಾಠ ಕೇಳು ಅಂತ ಹೇಳಿದರು. ಹಾಂ, ಅಲ್ಲಿಂದ ನಡ್ಕೊಂಬರ್ತಿದ್ವಿ. ಇದೆಲ್ಲ ನಾವು ಓದೋವಾಗ ಇದೊಂದು ಕನ್ಸ್ಟ್ರಕ್ಟ್ ಆಗ್ತಿತ್ತು. ಈಗೆಲ್ಲ ಫಿನಿಶ್ ಆಗಿದೆ. ಈ ಮಾಡಿ ಮೇಲೆಲ್ಲ ಕುತ್ಕೊಂಡು ಓದ್ತಾ ಇದ್ವಿ. ಒಂದೊಳ್ಳೆ ಮೆಮೊರಿ. ದೇವಸ್ಥಾನ ಮಾಡಿದ್ದಾರೆ. 99% ಗಣಪತಿ ಇರ್ಬೋದು ಅನಿಸುತ್ತೆ, ಇಲ್ಲ ಸರಸ್ವತಿ. ಯಾರು ಅಂತ ನೋಡೋಣ. ಒಂದು ನಿಮಿಷ ಹೋಗ್ತಾ ಇದ್ದೇನೆ. MR construction Ramesh Reddy ಗುತ್ತಿಗೆದಾರರು, ಸುಧಾಮೂರ್ತಿ ಇನ್ಫೋಸಿಸ್ ಪ್ರತಿಷ್ಠಾನ. ಯಾವ ದೇವರಿದ್ದಾರೆ ಅಂತ ನೋಡೋಣ. ಓಕೆ, ಚೆನ್ನಾಗಿ ಮಾಡಿದೆ ಕನ್ಸ್ಟ್ರಕ್ಷನ್. ಒಳಗಡೆ ಪರವಾಗಿಲ್ಲ, ಧೈರ್ಯ ಮಾಡಿದೆ. ನಾನೇನು ಮಾಡ್ತಿಲ್ಲ, ಬರೀ ದೇವ್ರನ್ನ ಮಾತ್ರ ತಗೊಳ್ತಾ ಇದ್ದೇನೆ ಫೋಟೋ. ಸಾರಿ ಸಾರಿ ಸಾರಿ, ಹಾಕ್ಬಿಡೋಣ. ದೇವ್ರನ್ನ ನೋಡೋದಕ್ಕೆ ಪರ್ಮಿಷನ್ ಬೇಕಾ ಗೊತ್ತಿಲ್ಲ. ಚಿಲಕ ಹಾಕಿತ್ತು, ತೆಗೆದೆ ನೋಡಿದೆ, ಸಾರಿ. ಓಕೆ, ನಮ್ಮ ಸ್ಕೂಲ್ ವ್ಯೂ ಕಂಪ್ಲೀಟಾಗಿ ಇಲ್ಲಿ ನೋಡ್ಬೋದು. ಅದೇನೋ ಹುಚ್ಚುರಿ ಮಾಡಬೇಕು, ಏನೋ ವಿಡಿಯೋ ಹುಚ್ಚುಚ್ಚಾಗಿ ಏನೇನೋ ಮಾಡೋದಕ್ಕಿಂತ ಇದು ಬೆಸ್ಟ್ ಅಲ್ವಾ. ಇದೊಂದು ದಿನ ಮುಂದೊಂದು ದಿನ ನಮ್ಮ ಸ್ಕೂಲ್ ಇದನ್ನೆಷ್ಟು ಬದಲಾವಣೆ ಆಗಿರುತ್ತೋ ಇನ್ನೊಂದು 10 ವರ್ಷ ಆದಮೇಲೆ. ಈಗ ಹಳೆಯ ಜ್ಞಾಪಕಗಳೇ ಎಲ್ಲ ಹೊರಟೋಗಿದೆ. ನಮ್ಮ ಬ್ಯಾಚ್ ಹುಡುಗರು ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ಜ್ಞಾಪಕ ಬರುತ್ತೆ. ಅಲ್ಲಿ ಬೋರಿತ್ತು, ಅಲ್ಲಿಂದ ನಾವು ಪ್ರತಿದಿನ ಈ ಗಿಡಗಳಿಗೆ ನೀರು ತಂದು ಹಾಕ್ತಾಯಿದ್ವಿ. ಇದು ನೇರಳೆ ಗಿಡ. ನನಗೆ ಗೊತ್ತಿದ್ದಂಗೆ ಇದ್ರ ವಯಸ್ಸು ನೋಡಿದ್ರೆ ನಾವು ಇಟ್ಟಿದ್ದಿದ್ದ ಗಿಡಗಳೇ ಅಂತ ಅನಿಸುತ್ತೆ. ಮೇ ಬಿ ಚೇಂಜ್ ಮಾಡಿದಾರ ನಂಗೆ ಗೊತ್ತಿಲ್ಲ. ಬಟ್ ಇದು ಈ ಲೈನು ನಾವೇ ನೆಡೆಸಿದ್ರಾಗ ವನ ಮಹೋತ್ಸವ ಅಂತಲೇ ಏನೋ ಪ್ರೋಗ್ರಾಮ್ ಮಾಡಿ ಗಿಡಗಳೆಲ್ಲ ನೆಡೆಸಿ, ಇದರಲ್ಲಿ ದೊಡ್ಡ ದೊಡ್ಡದು ಭಾಳಷ್ಟು ಗಿಡಗಳಿದೆ. ಇದರಲ್ಲಿ ನೇರಳೆ ಗಿಡ ಇದೆ, ಅದೇ ನುಗ್ಗೆ ಗಿಡ ಅಂತ ಕಾಣ್ತದೆ, ಸಮಥಿಂಗ್ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳು. ಸ್ಪೆಷಲ್ ಏನಂದರೆ ನಮ್ಮ ಮಾಸ್ಟರ್ ಸಿಕ್ಕಿದ್ರು, ಭಾಳ ಖುಷಿ ಆಯಿತು. ಅವ್ರೊಂದು ಮಾತು ಹೇಳಿದ್ರು, ಗೆಟ್ ಟುಗೆದರ್ ಒಂದು ಮಾಡ್ಕೋಬಾರ್ದೇನ್ರಿ, ಎಲ್ಲರನ್ನ ನೋಡ್ದಂಗೆ ಆಗ್ತದೆ ಅಂತ. It's in my mind, waiting together, ಎಲ್ಲರೂ ಒಂದು ಸಲ ಭೇಟಿ ಆಗೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೇನೆ. ಒನ್ಸ್ ಪ್ಲ್ಯಾನ್ ಮಾಡಿದ್ವಿ ಅಂದರೆ ಅದು ಆಗುತ್ತೆ ಇಲ್ಲಿ. Will do it as soon as. Thank you SVVHS.
ಮುನಿಯಪ್ಪ ಮಾಸ್ಟರ್ನ ನೆನೆಸ್ಕೋತಾ ಇದ್ದೇನೆ, ಹೆಡ್ ಮಾಸ್ಟ್ರನ್ನ. ಆದರೂ ಆ ಸಾರ್ ನನ್ನ ಸುಮ್ಮನೆ ಒಂದು ಸಲ ಹೊಡೆದಿದ್ರು. ಇರಲಿ, ಹೆಡ್ ಮಾಸ್ಟ್ರು ತಪ್ಪು ಮಾಡಿದಾಗ ಹೊಡೆದಿರ್ತಾರೆ. CVMR master ಕೋಲ್ ತರಿಸ್ಕೊಂಡು ಹೊಡೆಸ್ತಿದ್ರು ಇಲ್ಲಿ. ಅವ್ರು ಹೊಡೆಯೋರೇ ಅಲ್ಲ ಅಂಥವ್ರು, ಅವ್ರಿಗೂ ಕೋಪ ಬರ್ಸಿದ್ದೀವಿ ನಾವೆಲ್ಲ. ಹಸಿ ಕೋಲು. ಸ್ಕೂಲ್ ಅಂದ್ರೇ ಹಾಗೆ, ವಿದ್ಯೆ, ಹೊಡೆತ, ಏಳು ಬೀಳು ಆಟದಲ್ಲಿ, ಆಮೇಲೆ ಪರೀಕ್ಷೆ, ಒಂದಷ್ಟು ಒತ್ತಡ, result. Dear friends, SVHS 10th batch ಹೆಸರುಗಳು ಮಂಜು, SN ಮಂಜು ನನ್ನ ಫೇಸ್ಬುಕ್ಕಲ್ಲಿದ್ದಾನೆ, MS ಮಂಜು, ನವೀನ, ಮೋಹನ್, ಶ್ರೀಧರ್, ಭಾಳಷ್ಟು ಜನ. ನಮ್ಮ ದೊಡ್ಡ ಬ್ಯಾಚ್ ಇದು. ಒಂದು 5 ಕ್ಲಾಸಸ್ ಇದೆ, 5 ರೂಮ್ಸ್ ಇದು ನಮ್ಮದು 10ತಲ್ಲಿ. A B C D E. ಒಂದೊಂದು ಬ್ಯಾಚಲ್ಲಿ 70 ಜನ, 80 ಜನ. ಹಬ್ಬ, horrible. Thank you SVVHS. ಮತ್ತೊಂದು ಸಲ ಎಲ್ಲರೂ ಇದ್ದಾಗ ಒಂದು ಸಲ ಬಂದು ಮಾಡ್ತೇನೆ. ಎಲ್ಲ ಟೀಚರ್ಗಳನ್ನೆಲ್ಲ ನೋಡೋಣ ಒಂದು ಸಲ, ಎಲ್ಲರನ್ನ ಮಾತಾಡೋಣ. ಮತ್ತೆ ಆ ದಿನಕ್ಕೆ ಹೋಗಿ ಆ ಮೆಲುಕುಗಳನ್ನು ಹೊರಗಡೆ ತೆಗಿಯೋಣ. Okay, bye.